ಏನೈತಪ್ಪ ಕೆಲಸ ಕೇಳಿ, ಲೈಟ್ ಹೋಗಿದಾಗ ಸಾವುಕಾರ ಲೈಟ್ ಹಾಕ್ಸಿದ, ಪೂಜೆ ಐತಿ ಹಾಕ್ಸಿದ, ಜಾತ್ರೆ ಐತಿ ಆ ಕಡೆ ತೆಗಿರೋ ಈ ಕಡೆ ಹಾಕ್ರಿ. ಇಲ್ಲೇ ನಿಮ್ಮ ಊರಾಗ ಟಿ ಸಿಗಳು ಒಂದು ಈ ಹೆಬ್ಬಾಳದಾಗ ಈಗ ಒಂದು 5-6 ತಿಂಗಳ ಹಿಂದೆ ಒಂದು 7 TC 8 TC ಅವನು ಮಾಡಿದೀವಿ. ಎಲ್ಲೆಲ್ಲಿ ಅವಶ್ಯಕತೆ ಐತೆ ಅಲ್ಲಿ ಮಾಡಾಕತ್ತಿದ್ವಿ. ಆ ಒಂದು ವಿಚಾರವನ್ನು ಹೇಳಬೇಕಾದ್ರೆ ಇವತ್ತು KB Patil ನಾನು ಕೂಡಿ ಮಾತನಾಡುವ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿ, ಅವ್ರು ನಿಮಗೆ 72 ವಯಸ್ಸು, ನನಗೆ 61 ವಯಸ್ಸು. ಈಗ ನಮ್ಮ ಅಣ್ಣನಿಗೆ ಹೋದ ಆ ಸ್ಥಾನದಾಗ ನೀವು ಅದಿರಿ, ನನಗೆ ಮಾರ್ಗದರ್ಶನ ಮಾಡಬೇಕು, ನಾ ಎಲ್ಲಿ ತಪ್ಪರೆ ನೀವು ಬುದ್ಧಿ ಹೇಳಬೇಕು. ಒಂದು ಇದನ್ನ ಯಾಕೆ ಮಾಡಾಕತ್ತಾನಂದ್ರೆ, ನಾವಿಬ್ಬರು ಹೋಗುವಾಗ ಈ ಒಂದು ತಾಲೂಕಿನ ಜನರನ್ನ, ತಾಲೂಕನ್ನ ಮೊಸಳಿ ಕೈಯಾಗ ಕೊಟ್ಟು ಹೋಗೋದು ಬೇಡ, ನಾವು ಇವತ್ತು ದಿವಸ ಅದನ್ನ ಗಿಣಿ ಹಂಗೆ ಕಾಪಾಡೋಣ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವೆಲ್ಲ ಹೇಳುವಂತ ಸಂದರ್ಭದಲ್ಲಿ ಇವತ್ತು ಅವ್ರಿಗೇನೂ ಇಲ್ಲ. ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ 600 ಕೋಟಿ ಲೆಕ್ಕ ಕೊಟ್ಟು ಅದ್ರ ಮಾಲಕರು ಹೇಳಿದ್ರೆ ಅವ್ರ ಮನೆಗೆ ಹೋಗಿ ಕೊಟ್ಟು ಬರ್ತಾನೆ. ಇವ್ರು ಯಾರು ಹಾದಿ ಮ್ಯಾಗ ಹೋಗಿ ಕೇಳಕತ್ರ ಅವ್ರು ಕೊಡುವಂತ ಅವಶ್ಯಕತೆ ನನಗಿಲ್ಲ. ಇವತ್ತು ಆ ಸಂಸ್ಥೆಯ 30,000 ಮಾಲಕರದಾರ. ಅವ್ರು ಯಾರೋ ಒಬ್ಬರು ಕೇಳ್ರು ನಾ ಈಗಾಗಲೇ ಸರ್ವಸಾಧಾರಣ ಸಭೆಗೆ ಹೇಳಿದನು, ಇನ್ನೂ ನಿಮಗೆ ಮಾಹಿತಿ ಬೇಕಾದ್ರೂ ಅವ್ರ ಮನೆಗೆ ಹೋಗಿ ಹೇಳಿ ಬರ್ತಾನೆ ಹೊರತಾಗಿ ಹಾದಿ ಮ್ಯಾಗ ಹೋಗೋರ ಬರೋರ ಕೇಳ ಲೆಕ್ಕ ಕೊಡಕ್ ಶಕ್ಯ ಇಲ್ಲ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಇಡ್ತಾ ಇರ್ತಾನೆ. ಆದರೂ ಸಹಿತ ಸಂಕ್ಷಿಪ್ತವಾಗಿ ನಿಮಗೆ ಹೇಳ್ತೀನಿ, 5,000 ಇದ್ದದ್ದ 10,000 TCD ಮಾಡೈತಿ. ಜೊತೆಗೆ 65,000 ಇದ್ದಂಥ ಇಥನಾಲ್ ಘಟಕವನ್ನ 1.5 ಲಕ್ಷ ಲೀಟರ್ ಇವತ್ತು ದಿವಸ ಮಾಡೈತಿ. ಅದ್ರ ಜೊತೆಗೆ ಇವತ್ತು 5 ಮೆಗಾವ್ಯಾಟ್ ಇದ್ದಂಥ ಪವರನ್ನು 54 ಮೆಗಾವ್ಯಾಟ್ ಪವರ್ ಮಾಡೈತಿ. ಇವನ್ನೆಲ್ಲ ಮಾಡೋ ಸಲುವಾಗಿ ರೈತರ ಕಡೆಯಿಂದ ಸಿಂಗಲ್ ಒಂದು ಪೈಸೆ ತಗೊಂಡಿಲ್ಲ. ಎಲ್ಲ ಬ್ಯಾಂಕ್ನಾಗ ಸಾಲ ತಗೊಂಡು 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 ಕಬ್ಬಿನ ಬಿಲ್ಲ, ಓಡ್ನಿ ತೋಡ್ನಿ ಎಲ್ಲ ಕುಡಿದು ಮತ್ತು ವರ್ಕರ್ ಪಗಾರ ಎಲ್ಲ ಕುಡಿದ್ರ ಮುಖಾಂತರ ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಬಂದಿದ್ದೀವಿ. ಆದರೆ ಎಂದು ನಾನು ನಿಖಿಲ್ ಕತ್ತಿ ರಾಜೀನಾಮೆ ಕೊಡೋ ದಿವಸ ಎಲ್ಲ ಬ್ಯಾಂಕಿನಾಗ ನಮ್ಮ ಅಕೌಂಟ್ ಬಡ್ಡಿ ಸಹಿತ ತುಂಬಿ ಎಲ್ಲ ಸ್ವಚ್ಛ ಕ್ಲಿಯರ್, ಸ್ವಚ್ಛ ಕ್ಲಿಯರ್ ಅದಾವ. ಆದರೆ ಇವತ್ತು 600 ಕೋಟಿ ಸಾಲ ಅಂತಾರ ಅವರು, 900 ಕೋಟಿ ರೂಪಾಯಿ ಆಸ್ತಿ ಐತಿ ಈಗ ಅದು. ಹಿರಣ್ಯಕೇಶಿ ಸಹಕಾರ ಸಕ್ಕರೆ ಕಾರ್ಖಾನೆ 900ರಿಂದ 1,000 ಕೋಟಿ ರೂಪಾಯಿ ಆಸ್ತಿ ಐತಿ. ಅದನ್ನು ಇವತ್ತು ಗಮನಕ್ಕೆ ತಗೊಳ್ಬೇಕು. ಸಂಕ್ಷಿಪ್ತವಾಗಿ ನಿಮಗೆ ಹೇಳ್ಬೇಕು, ಇಲ್ಲೆಲ್ಲರೂ ಬಹುಶಃ ಇದ್ರೊಳಗೆ ನಮ್ಮ ಶೇರ್ ಹೋಲ್ಡರ್ಸ್ ಬಹಳ ಜನ ಇದ್ರೆ ಅಂದ್ಕೂಡಲೇ ನಿಮಗೆ ಹೇಳುವ ಪ್ರಯತ್ನವನ್ನು ಮಾಡಿದೆ. ಇವೆಲ್ಲ ಹೇಳುವಂಥ ಸಂದರ್ಭದಲ್ಲಿ ನಾವು ಅನೇಕ ವಿಚಾರಗಳನ್ನ ನಾವು ಹೇಳಬೇಕಾಗ್ತದೆ.
ಇವತ್ತು ಗೋಕಾಕ್ ಸ್ಟೈಲ್, ಗೋಕಾಕ್ ಸ್ಟೈಲ್ ಅಂದ್ರೆ ಇವತ್ತು ನಮ್ಮಲ್ಲಿ ಬಹಳ ಅಂದ್ರೆ MS oil ಸರಿ ಅಂಗಡಿ ಅದಾವ. ನಮ್ಮಲ್ಲಿ MS oil ಸರಿ ಅಂಗಡಿ ಅದಾವು. ಮತ್ತಂತ ಮತ್ತೆ ಯಾವುದೋ ಲೈಸೆನ್ಸ್ ತೆಗೆದ ಅಲ್ಲಿ ಅಲ್ಲೇ ತಗೊಳ್ಳೋದು, ಅಲ್ಲೇ ಸರಿ ಕುಡಿದ ಯಾವುದೋ ಲೈಸೆನ್ಸ್ ಅಂತಾರೆ, ಅವು ಒಂದು 10-20 ಅಂಗಡಿ ಇರ್ಬೇಕು. ಆದ್ರೆ ಗೋಕಾಕ್ ಸ್ಟೈಲ್ ಅಂದ್ರೆ ಹೆಂಗೈತಪ್ಪ ಅಂತಂದ್ರೆ, ಇವತ್ತು ಮಾದಕ ವಸ್ತುಗಳ ಕೇಂದ್ರ, ಬೆಳಗಾವಿ ಜಿಲ್ಲೆಯಲ್ಲಿ ಮಾದಕ ವಸ್ತುಗಳ ಕೇಂದ್ರ ಯಾವ್ದಾದಿದ್ರೆ ಅದು ಗೋಕಾಕ್ ತಾಲೂಕು ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ನಿಮಗೆ ಹಣ ಮುಖ್ಯ ಆಗಿರ್ಬೇಕು, ಅಲ್ಲಿ ಜನ ಮುಖ್ಯ ಆಗಿಲ್ಲ ನಿಮಗ. ಹಣ ಮುಖ್ಯ ಆಗಿರ್ಬೇಕು, ಜನರ ಆರೋಗ್ಯ ಮುಖ್ಯ ಆಗಿಲ್ಲ ನಿಮಗ. ಇವತ್ತಿನ ದಿವಸ ಅಲ್ಲಿ ಸಣ್ಣ ಹುಡುಗರನ್ನ ಹಿಡ್ಕೊಂಡು ದೊಡ್ಡವ್ರವರೆಗೆ ನಶಾ ಮಾಡುವುದನ್ನ ಇವತ್ತಿನ ದಿವಸ ತಗೋತಾ ಇದ್ದಾರೆ. ಜೊತೆಗೆ ಆ ನಶೆ ಸಂದರ್ಭದಲ್ಲಿ ಎಲ್ಲ ಭ್ರಷ್ಟ ಅಧಿಕಾರಿಗಳನ್ನ ತಂದಿಟ್ಕೊಳ್ತಾರೆ. ಭ್ರಷ್ಟ ಅಧಿಕಾರಿಗಳನ್ನ ತಂದಿಟ್ಕೊಳ್ಳೋದು ಗೋಕಾಕ್ ಸ್ಟೈಲ್. ಅದು ಒಂದು ಗೋಕಾಕ್ ಸ್ಟೈಲ್. ಬೇಕಾದ್ರೆ ಇವತ್ತು ನಾಳೆ ನೀವು ಯಾರು ಹೋಗಿ ಬರ್ರಿ, ಅಲ್ಲಿ BO office ಐತಿ, BO office ಐತಿ, ಶರೇದ ಅಂಗಡಿ ಯಾವ್ದ ಕೂಡಿ ಐತಿ. ಬೇಕಾದ್ರೆ ನಾಳೆ ಹೋಗಿ ಬರ್ರಿ, ನೀವು ನೋಡಿ ಬರ್ರಿ. BO office ಶಿಕ್ಷಣವನ್ನು ಕೊಡುವುದು, ಜ್ಞಾನವನ್ನು ಕೊಡುವುದು, ಜ್ಞಾನಾರ್ಜನೆಯನ್ನು ಮಾಡುವುದು, ಮುಂದೆ ಆ ಹುಡುಗನ ಮಗನ ಅಥವಾ ಮಗಳ ಉಜ್ವಲ ಭವಿಷ್ಯವನ್ನು ನಿರ್ಮಾಣ ಮಾಡುವಂತ ಒಂದು ಆಫೀಸ್ ಅದು, ತಾಲೂಕು ಆಫೀಸ್. ಅದೆಲ್ಲೈತಿ ಅಂದ್ರೆ ಇವತ್ತು ಒಂದೇ ಬಿಲ್ಡಿಂಗ್ ಐತಿ, ಆ ಬಿಲ್ಡಿಂಗ್ ಶರದ ಅಂಗಡಿ ಐತಿ, BO ಆಫೀಸನು ಐತಿ. ಬೇಕಾದ್ರೆ ನಾಳೆ ಹೋಗಿ ನೀವು ನೋಡ್ಕೊಂಬರ್ರಿ. ಇದು ಗೋಕಾಕ್ ಸ್ಟೈಲ್. ಆಚಾರ ವಿಚಾರ ಇಲ್ಲದೆ ಇರ್ತಕ್ಕಂಥವ್ರಿಗೆ ಏನು ಮಾಡಕ್ ಬರುವುದಿಲ್ಲ. ಆದರೂ ಸಹಿತ ಇವತ್ತು ಅವರು ಗೋಕಾಕ್ ಸ್ಟೈಲ್ ಬಗ್ಗೆ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಹುಕ್ಕೇರಿ ಸ್ಟೈಲ್ ಇನ್ನ ಅವ್ರಿಗೆ ಗೊತ್ತಾಗಿಲ್ಲ. ಹುಕ್ಕೇರಿ ಸ್ಟೈಲ್ ಇನ್ನೂ ಗೊತ್ತಾಗ್ಬೇಕಾರೆ ಟೈಮ್ ಹತ್ತೈತಿ. ಇದೇ AB Patil ಹೇಳ್ರು, ರಮೇಶ್ ಕತ್ತಿ AB Patil ನನ್ನ ಲೆಕ್ಕಕ್ಕಿಲ್ಲ. ಯಾರು? ನನ್ನ ಅಣ್ಣ. ಯಾರವರು? ನಮ್ಮ ತಾಲೂಕಿನ ಸುಪುತ್ರ. ಯಾರವರು? ಜಿಲ್ಲೆಯ ಒಬ್ಬ ಹಿರಿಯ ರಾಜಕಾರಣಿ. ಯಾರಿಗೆ ಮಾತಾಡಕತ್ತೀರಿ ನೀವು? ಬಹಳ ವಿಚಾರ ಮಾಡಿ ಮಾತಾಡ್ಬೇಕಾಗ್ತದೆ. 28ನೇ ತಾರೀಕು ಮುಗಿಲಿ, AB Patil ಬಡ್ಡಿ ಸಹಿತ ನಿಮ್ಮ ಲೆಕ್ಕ ತೋರ್ಸಾರ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬಡ್ಡಿ ಸಹಿತ ಏನ್ 2008ರಾಗ ಅವ್ರು ತಂದು ಇಲ್ಲಿ ಬಿಟ್ರು, ಅಲ್ಲಿ ಏನು ತೋರ್ಸ್ರು, ಅಲ್ಲಿಂದ ಹಿಡಿದು ಇಲ್ಲಿ ತನಕ ನೀವು ಮಾಡಿದಂತ ಯಾದಿ ಅದ್ರ ಮ್ಯಾಗ ಆಗುವಂತ ಬಡ್ಡಿ ಕೊಟ್ಟು ಕಂಪ್ಲೀಟ್ ಹುಕ್ಕೇರಿ ತಾಲೂಕಿನಿಂದ ಹೊರಗೆ ಹಾಕುವಂತದ್ದು ನಿಮಗೆ ಲೆಕ್ಕ ಸಿಗುತ್ತೈತೆ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದರ ನಂತರ ಹೇಳಿದ್ರು ಅವರು, ರಮೇಶ್ ಕತ್ತಿ ಬಹಳ ಶೂರಪ್ಪ, ಅವಂಗ ಅವನಂಗ ಭಾಷಣ ಮಾಡಕ್ ಯಾವ ಮಕ್ಕಳು ಬರುದಿಲ್ಲ. ಹೌದು, ನಮ್ಮ ಸಂಸ್ಕಾರ ಐತದ ಅದು. ನಮ್ಮ ದೇಶದ ಎಲ್ಲರಿಗೂ ಎಲ್ಲರೂ ಭಾಷಣ ಮಾಡ್ಬೋದು. ಇದೇ ಒಬ್ಬ ರಾವ್ ಸಾಹೇಬ್ ಮಾಡಿದ ಭಾಷಣ, ಅಮಿತ್ ಪಾಟೀಲ್ ಮಾಡಿದ ಭಾಷಣ, ಮತ್ತೆ ಯಾರು ನೀವು ಮಾಡ್ತಾರೆ ಮಾಡಬೇರಿ. ನನಗೆ ತಿಳಿದ್ ನಾ ಮಾತಾಡ್ದು, ನಿಮಗೆ ತಿಳಿದ್ ನೀವು ಮಾತಾಡ್ರಿ. ಭಾಷಣ ಮಾಡುವಂತ ಸ್ವತಂತ್ರ ಈಗ ನಮಗೈತಿ. ಆದ್ರೆ ನಿಮಗೆ ಭಾಷಣ ಮಾಡುವುದಿಲ್ಲ. ಮಂದಿ ಹೊಲ ಮಣಿ ಬರ್ಸ್ಕೊಳ್ದ ನೀವು ಭಾಷಣ ಮಾಡೋದ್ರಾಗ ಶಿವರಿಲ್ಲ, ನೀವು ಭಾಷಣ ಮಾಡಕ್ ಶಿವರಿಲ್ಲ. ಎಲ್ಲರ ನ್ಯಾಯದ ಜಮೀನ್ ಸಿಕ್ಕ್ರ, ಎಲ್ಲರ ನ್ಯಾಯದ ಮಣಿ ಸಿಕ್ಕ್ರ, ಎಲ್ಲರ ಸೀಮ್ಯಾಗ ನ್ಯಾಯ ಬಂದ್ರ ಅವ್ರನ್ನ ಬಂದು ಕರೆದು ಕುಂಡ್ರಿಸಿ ಮುಗಿಸಿ ಕಡಿಗ ಸಂಜೆ ಮುಂದೆ ಕಾಗದ ನೋಡುಗುಡ್ದ ಅವನ ಹೆಸರು ಹೋಗಿ ನಿಮ್ಮ ಹೆಸರಾಗಿರ್ತೈತಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದಕ್ಕೆ ದಯಮಾಡಿ ಇವತ್ತಿನ ದಿವಸ ಅನೇಕ ವಿಷಯಗಳನ್ನ ಚರ್ಚೆ ಮಾಡಬೇಕಾದ್ರೂ ಸಹಿತ ಇವತ್ತು ಎ ಬಿ ಪಾಟೀಲ್ರು ಏನು ಅನ್ನೋದು 28ನೇ ತಾರೀಕಿನ ದಿವಸ ಕೌಂಟಿಂಗ್ ಆದ ನಂತರ ಗೊತ್ತಾಗ್ತೈತೆ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಈಗ ಅವ್ರದ್ದು ಕೊನೆಯ ಒಂದು ಅಸ್ತ್ರ, ಕೊನೆಯ ಅಸ್ತ್ರ ಉಳ್ದೈತಿ. ಎಲ್ಲ ಮಾಡಿ ಮಾಡಿ ಮುಗಿಸ್ರು. ಟೋರಿಂಗ್ ಟಾಕೀಸ್ ಹಾಕಿರೋ. ಟೋರಿಂಗ್ ಟಾಕೀಸ್ ಅಂದ್ರೆ ಹೆಂಗ? ಟಾಕೀಸು ಅವ್ರದ, ಒಳಗಿನ ಮಂದಿ ಅವ್ರ, ಭಾಷಣ ಮಾಡೋರು ಅವ್ರ, ಚಪ್ಪಾಳೆ ಬಡಿಯೋರು ಅವ್ರ, ಹಾಡ ಅನ್ನೋರು ಅವ್ರ, ತಬಲಾ ಬಾರ್ಸೋರು ಅವ್ರ. ಇದು ಈ ಊರಾಗ ಬಾರಿಸ್ಕೊಂಡೆ ಮತ್ತೆ ಮುಂದಿನ ಊರಿಗೆ ಹೋಗೋದು. ಅದ ಸಟ್ಟ, ಇದ ಸಟ್ಟ ತಗೊಂಡು ಮುಂದಿನ ಊರಿಗೆ. ಅಂದ್ರೆ ನಾವು ಸಣ್ಣಾಗಿರ್ತಾಗ ಟೋರಿಂಗ್ ಟಾಕೀಸ್ ಹತ್ತಿರೋ ಅದು ಸಟ್ಟ ತಗೊಂಡು ಬೇರೆ ಊರಿಗೆ ಹೋಗ್ತಿದ್ವು. ಅದನ್ನೆಲ್ಲ ಪ್ರಯತ್ನ ಮಾಡಿ ನೋಡ್ರು ನಮ್ಮ ತಾಲೂಕಿನ ಸ್ವಾಭಿಮಾನಿ ಜನ ಅವ್ರ ಕೈಗೆ ಯಾರೂ ಸಿಕ್ಕಿಲ್ಲ ಅನ್ನೋದು ಇವತ್ತು ದಿವಸ ನಮ್ಮ ಸುದೈವ ಅನ್ನೋ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆ ಒಂದು ಟೋರಿಂಗ್ ಟಾಕೀಸ್ ವ್ಯವಸ್ಥೆ, ಟೋರಿಂಗ್ ಟಾಕೀಸ್ ವ್ಯವಸ್ಥೆಯನ್ನ ನಾವು ಬರೋಬ್ಬರಿ ಮಾಡಿದೀವಿ. ಇನ್ನೂ ಟೋರಿಂಗ್ ಟಾಕೀಸ್ ಆಗಿ ಉಳಿತೈತಿ. ಹಿಂಗ ಎ ಬಿ ಪಾಟೀಲ್ರು ಅಂದ್ರೆ ಕುಮಾರಣ್ಣ ಅಂತನ್ನ, ಆದ್ರೆ ಸೋದರಾಗಿರ್ತಕ್ಕಂಥ ಹಿರಿಯ ಸೋದರಾಗಿ ಎ ಬಿ ಪಾಟೀಲ್ರು ನಾನು ಕೈ ತಗೊಂಡು ಬೆನ್ನ ಹತ್ರ ಈ ಒಂದು ವ್ಯವಸ್ಥೆಯಲ್ಲಿ ಅವರ ಟೋರಿಂಗ್ ಟಾಕೀಸ್ ನಮ್ಮ ತಾಲೂಕಿನಿಂದ ಹೊರಗೆ ಕಳಿಸುವಂತ ವ್ಯವಸ್ಥೆಗೂ ನಾವು ಹಿಂದೆ ಮುಂದೆ ನೋಡುವುದಿಲ್ಲ ಅನ್ನೋ ಮಾತ್ರ ಸಹಿತ ಇದೇ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅನಿವಾರ್ಯವಾಗಿ ಇವೆಲ್ಲ ವಿಷಯಗಳನ್ನ ಹೇಳಬೇಕಾದ್ರೆ ಇವತ್ತು ನಮ್ಮ ಸಂಸ್ಥೆಯನ್ನ ನಮ್ಮ ಹಿರಿಯರು ಕಟ್ಟಿದ್ದಾರೆ, ನಮ್ಮಲ್ಲಿರಲಿ. ಇವತ್ತು ಆ ಸಂಸ್ಥೆ ಯಾವ ಮಟ್ಟಕ್ಕೆ ಬೆಳೆದದ, ಭಾರತ ದೇಶದ 7 ಸಂಸ್ಥೆಗಳಿದ್ದು ಈ ಎಲ್ಲ ಬಂದಾಗಿದಾವ, ಇರುವುದು ಒಂದು ಉಳಿದದ್ದು ಅದು ಇವತ್ತು ದಿವಸ ವಿದ್ಯುತ್ ಸಹಕಾರಿ ಸಂಸ್ಥೆ ಹುಕ್ಕೇರಿ. ಆ ಸಂಸ್ಥೆಗೆ ಬಹಳ ದೇಶದಾಗಿನ ಜನ ಭೇಟಿ ಕೊಡ್ತಾರೆ, ಹೆಂಗೆ ನಡೆದೈತಿ ಏನು ನಡೆದೈತಿ ಅನ್ನೋದ್ರ ಬಗ್ಗೆ ಭೇಟಿ ಕೊಡ್ತಾರೆ. ಅದನ್ನು ಇವತ್ತು ದಿವಸ ಪ್ರಶಂಸನೀಯ ಮಾಡೋದನ್ನು ಬಿಟ್ಟು ಇವತ್ತು ದಿವಸ ಮತ್ತು ಒಂದು ಕಡೆ ಹೇಳ್ತಾರೆ, ಈ ಹಳಿ ಕ್ಯಾಂಡಿಡೇಟ್ಗಳು ಬದಲಾಯಿಸ್ಬೇಕಾಗೈತಿ. ಒಬ್ಬ ಹಂಗೆ ಹೇಳ್ತಾನೋ, ಒಬ್ಬ ಹಿಂಗೆ ಹೇಳ್ತಾನೋ. ದೊಡ್ಡವೇನತ್ತಾನೋ ಇವ್ರನ್ನ ಇಟ್ಕೊಂಡೇ ಇರ್ತಾನೋ, ಸಣ್ಣವತ್ತಾನೋ ಇದ್ರ ಒಂದು ನಾಲ್ಕೈದು ಕೊಳ್ಳ ಹರಿಯಾಕಬೇಕು, ಮತ್ತೊಬ್ಬತ್ತಾನು ಎಲ್ಲಾನ ಕೊಳ್ಳ ಹರಿಯಾಕಬೇಕು. ಮತ್ತೆ ಇವ್ರು ಮನುಷ್ಯ ಬಂದಂಗ ಅನ್ಕೋತ ಹೋದ್ರೆ ಏನ್ ಮಾಡಕ್ ಸಿಕ್ತಿ? ಏನ್ ಮಾಡಕ್ ಆಗಂಗಿಲ್ಲ. ಈಗ ನೋಡ್ರಿ, ನೀವು ಬಹುಶಃ ಇಲ್ಲಿ ನಮ್ಮದೇನು DCC bank election ಆತು, ಹಂಗಾಗಿ ಕಿತ್ತೂರಾಗ ನಡೆದೈತೆ. ಅಲ್ಲಿ ಕಿತ್ತೂರಾಗ ಹೆಂಗ್ ನಡೆದೈತಿ? ಬಾಬಾ ಸಾಹೇಬ್ ಪಾಟೀಲ್ MLA ಅವರು ನಮ್ಮ ಸಹೋದರ ಮಿತ್ರರು, ಇನಾಮದಾರ್ ಅವರು ನಮ್ಮ ಹಿರಿಯ ಸಚಿವರಾಗಿರ್ತಕ್ಕಂಥ ಅವರು ಸುಪುತ್ರರು. ಎರಡು ನನ್ನ ಕಣ್ಣ, ಬಾಬಾ ಸಾಹೇಬ್ ಪಾಟೀಲು ನನ್ನ ಕಣ್ಣ, ಇನಾಮದಾರು ನನ್ನ ಕಣ್ಣ. ಖರೆ ಇವ್ರು ಏನ್ ಮಾಡಿದಾರು? ಬಾಬಾ ಸಾಹೇಬ್ ಒಬ್ಬ ಬೆಂಬಲ ಕೊಟ್ಟಿದಾರು, ಇನಾಮದಾರ್ ಒಬ್ಬ ಬೆಂಬಲ ಕೊಟ್ಟಿದಾರು. ಅಂದ್ರೆ ಲಿಂಗಾಯತರು ಲಿಂಗಾಯತ ಬಡದಾಡ್ಕೊತಿರ್ಬೇಕು ನಾವು. ಖರೆ ನಾವು ಲಿಂಗಾಯತ ವಿರೋಧಿಗಳಲ್ಲ, ಲಿಂಗಾಯತರು ಎಂದು ನಾವು ವಿರೋಧ ಮಾಡಿಲ್ಲ. ಆದ್ರೆ ಲಿಂಗಾಯತ ಲಿಂಗಾಯತರ ಬಡದಾಡಕ್ ಹಚ್ಚೋದಕ್ಕೆ ಮಾತ್ರ ಅಗದಿ ಕಾರ್ಯಕ್ರಮ ಕೂಡಿ ಹಾಕೋತಾರೆ, ಕೂಡಿ ಹಾಕ್ತಾರೆ. ಜಿಲ್ಲಾ ಹೆಂಗ ಆಡ್ತಾರಂದ್ರೆ ಇವತ್ತು ಅವರು ಜಿಲ್ಲಾದಾಗ ಹೆಂಗ ಅವ್ರು ನಡೆದೈತೆ ಅಂದ್ರೆ, ಇವ ಅವನ ಕ್ಯಾಂಡಿಡೇಟ್, ಇವ ಅವನ ಕ್ಯಾಂಡಿಡೇಟ್, ಇವ ನಮ್ಮ ಕ್ಯಾಂಡಿಡೇಟ್, ಎಲ್ಲರಿಗೂ ಒಂದು 10-20 10-20 ಲಕ್ಷ ಹೋಗಿದ್ದು. ಯಾವ್ದು ಬಂದ್ರು ಅವ್ರದಲ್ಲ, ಯಾವ್ದು ಬಂದ್ರು ಅವ್ರದ. ಹಂಗೆ ಇವತ್ತಿನ ದಿವಸ ಈ ರಾಜಕೀಯ ಒಂದು ವ್ಯವಸ್ಥೆಯನ್ನು ತಂದು ಉಳಿಸಿದಾರೆ. ಆ ಒಂದು ನಿಟ್ಟಿನಲ್ಲಿ ನಾ ಹೇಳೋದು ಒಂದ, ಇವತ್ತು ಯಾವ ಸಮಾಜವನ್ನು ಬಿಡಾಕತ್ತೀರಿ, ಯಾವ ಸಮಾಜವನ್ನು ನೀವು ಬಿಡಾಕತ್ತೀರಿ? ಇವತ್ತು ನಾ ಹೇಳ್ತಾ ಇದ್ದೀನಿ, ಇವತ್ತು ವಸಂತರಾವ್ ಪಾಟೀಲ್ರ ಸಮಾಜ, ವಸಂತರಾವ್ ಪಾಟೀಲ್ರು ಇಡೀ ಬೆಳಗಾವಿ ಹುಲಿ, ಬೆಳಗಾವಿ ಜಿಲ್ಲೆ ಹುಲಿ ಅನ್ಸ್ಕೊಂಡಂತ ವಸಂತರಾವ್ ಪಾಟೀಲ್ರು ಇವತ್ತು ದಿವಸ ಹಾಲ್ಮತ್ ಸಮಾಜದವ್ರನ್ನ ವ್ಯವಸ್ಥಿತವಾಗಿ ಕಡೆಗಣಿಸಿದ್ರಿ. ಅದ್ರ ಜೊತೆಗೆ ಜೈನ್ ಸಮಾಜ, ಜೈನ್ ಸಮಾಜವನ್ನು ಇವತ್ತು ದಿವಸ ರಾವ್ ಸಾಹೇಬನ ಪಾಟೀಲ್ ಇರ್ಬೋದು ಅಥವಾ ಉತ್ತಮ್ ಇರ್ಬೋದು, ವೀರ್ ಕುಮಾರ್ ಪಾಟೀಲ್ ಇರ್ಬೋದು, ಅವ್ರನ್ನು ಸಹಿತ ಇವತ್ತು ದಿವಸ ವೀರ್ ಕುಮಾರ್ ಆಲ್ಮೋಸ್ಟ್ ಆಲ್ ಇವ್ರ ಜೊತೆಯವರು, ಅವ್ರ ಜೊತೆಯವರು, ಅವರು ಮಂತ್ರಿಯಾಗಿದ್ದವರು. ಆದ್ರೆ ಇವತ್ತಿನ ದಿವಸ ಅವರು ಭವಿಷ್ಯವನ್ನು ಮಾಡಬೇಕಾಗಿತ್ತು. ಖಾಯಂ ವೀರ್ ಕುಮಾರ್ ಪಾಟೀಲ್ ಅವ್ರ ಜೊತೆಗೆ ಇರ್ತಿದ್ರು. ಜೈನ್ ಸಮಾಜ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ 3.5 ಲಕ್ಷ ಜನ ಅದಾರ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ. ಆ ಸಮಾಜಕ್ಕಾಗಿ ಇವತ್ತು ದಿವಸ MLCಯನ್ನು ತ್ಯಾಗ ಮಾಡಿ ಅವ್ರು ಕೊಟ್ಟು ಅವ್ರನ್ನ ಆರಿಸ್ತಂದ್ರೆ ಇವ್ರಿಗೆ ಹೌದತ್ತೀನಿ ನಾನು ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಎಲ್ಲಾ ಸಮಾಜಗಳನ್ನ ಬೆನ್ನು ಹತ್ತಿ ಮುಗಿಸುವಂತ ಕಾರ್ಯಕ್ರಮ, ಆ ಕಾರ್ಯಕ್ರಮಗಳಿಗೆ ಇವತ್ತಿನ ದಿವಸ ನಾವು ಬಲಿಯಾಗಬಾರ್ದು, ನಮ್ಮ ತಾಲೂಕಾ ಬಲಿಯಾಗಬಾರ್ದು, ನಮ್ಮ ಜಿಲ್ಲೆ ಬಲಿಯಾಗಬಾರ್ದು ಅನ್ನೋ ಮಾತನ್ನ ಹೇಳಿದ್ದೇನೆ. ಈಗ ಹೇಳ್ತಾರ DCC bank ನಮ್ಮದ, ನಮ್ಮನ್ನ ಆಟ ಬರ್ತಾವ, ನಿಮ್ಮನ್ನ ಇಟ್ಟು ಬರ್ತಾವ ಎಲ್ಲ ಹೇಳ್ತಾರೆ. ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ಇವ್ರು ಹೆಂಗ ಆಳ್ತಾಡೋ ಬಗ್ಗೆ ನನಗೆ ಗೊತ್ತಿಲ್ಲ. ಆದ್ರೆ DCC ಬ್ಯಾಂಕಿಗೆ ಈ ಸಲ ಪ್ರಜ್ಞಾವಂತ ಮತದಾರರಾಗಿದ್ದಾರೆ.